Gadag ಜಿಲ್ಲೆ ರೋಣ ತಾಲೂಕು ಅಬ್ಬಿಗೇರಿ ಗ್ರಾಮದಲ್ಲಿ ದಸರಾ ಧರ್ಮ ಸಮ್ಮೇಳನದ ಎರಡನೇ ದಿನದ ಕಾರ್ಯಕ್ರಮ ನೆರವೇರಿತು. ಗುರುವಿನ ಅನುಗ್ರಹವಿಲ್ಲದೆ ಹುಲ್ಲು ಗರಿಕೆ ಕೂಡ ಅಲ್ಲಾಡದು, ರಂಭಾಪುರಿ ಶ್ರೀಗಳ ಹಿತವಚನ. ಹೌದು, ಗುರುವಿನ ಗುಲಾಮನಾದರೆ ಮಾತ್ರ ಮಾನವ ಕುಲಕ್ಕೆ ಮುಕ್ತಿ. ಗಾಳಿ, ನೀರು, ಭೂಮಿ, ಅಗ್ನಿ ಇವೆಲ್ಲವೂ ಮಾನವ ನಿರ್ಮಿತ ಅಲ್ಲ, ಇದು ಗುರುವಿನ ಅನುಗ್ರಹ. ಶ್ರೇಷ್ಠ ಗುರುವಿನ ಪರಮಾತ್ಮನ ಗುರು ಕರುಣೆಗೆ ಪಾತ್ರರಾಗಿ ಎಂದು ರಂಭಾಪುರ ಶ್ರೀಗಳು ಸಮ್ಮೇಳನ ಉದ್ದೇಶಿಸಿ ಆಶೀರ್ವಚನ ನೀಡಿದ್ದರು. ಇದೇ ಸಂದರ್ಭದಲ್ಲಿ ನರಗುಂದ ಮತಕ್ಷೇತ್ರದ ಶಾಸಕರಾದ ಸಿಸಿ ಪಾಟೀಲ್, ರೋಣ ಮತಕ್ಷೇತ್ರದ ಶಾಸಕರಾದ ಜಿಎಸ್ ಪಾಟೀಲ್, ಮಾಜಿ ಅರಣ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ಈಶ್ವರ್, ಉಪನ್ಯಾಸಕರಾಗಿ ಶ್ರೀ ಡಾಕ್ಟರ್ ಎಸಿ ವಾಲಿಯವರ ಹಾಗೂ ಅಬ್ಬಿಗೇರಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳ ಸಕಲ ಸದ್ಭಕ್ತರು ಉಪಸ್ಥಿತರಿದ್ದರು. Rudrappa Hebballi, N K S T four news, Ron.
ನಂತರದಲ್ಲಿ ತಂದೆದಾರಿಗಳಾಗಿರುವಂತಹ ಸಮ್ಮೇಳನದ ಮಹಾಸಂಸ್ಥಾಪಕರ ಮಹಾಸ್ವಾಮಿಗಳವರ ಅನುಗ್ರಹಗಳು ಕೂಡ ಇದ್ದಾರೆ. ಎಲ್ಲ ಪ್ರಾರ್ಥನೆ ಮಾಡಿಕೊಳ್ಳುವಂತಹ ಪ್ರತಿನಿತ್ಯ ನಡೆಯುವ ಎಲ್ಲ ಮಹನೀಯ.
ಎಲ್ಲ ಧರ್ಮ ಸಂದೇಶಗಳು ನಮ್ಮಲ್ಲಿ ಪ್ರತಿ ಮಾಸ ಓದುವಂತಹ ಕೆಲಸವನ್ನು ರಂಭಾಪುರಿ ಬೆಳಗು ಮಾಡ್ತಾ ಇದೆ. ಅಂತ ರಂಭಾಪುರಿ ಬೆಳಗು ಮಾಸ ಪತ್ರಿಕೆಯ ಎಲ್ಲ ಸಂಪಾದಕರಿಗೆ ಕೂಡ ನಿಮ್ದೊಂದು ಚಪ್ಪಾಳೆ ಬರಲಿ ಅಂತೇಳಿ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ, ಇದೀಗ ರಂಭಾಪುರಿ ಬೆಳಗು ಬೆಳಗನ್ನು ಇದೀಗ ಸಿ ಸಿ ಪಾಟೀಲ್ ರವರು ನಡೆಸ್ಕೊಟ್ಟಿದ್ದಾರೆ ಎಲ್ಲರ ಸಮ್ಮುಖದಲ್ಲಿ. ಸರಳತೆ, ಸಹಜತೆ, ಆತ್ಮೀಯತೆಯನ್ನು ಹೊಂದಿರುವ ಮಹಾಚಾರ್ಯರೆಂದರೆ ನಮ್ಮ ಸಮಾಜಕ್ಕೊಂದು ಮುಕುಟಪ್ರಾಯ. ಅಂತಹ ಪರಮಾಚಾರ್ಯರ ಅಡಿ ದಾವಡಿಯಲ್ಲಿ ಮೂವತ್ಮೂರನೇ ವರ್ಷದ ಈ ಒಂದು ದಸರಾ ಧರ್ಮ ಸಮ್ಮೇಳನದ ಕಾರ್ಯಕ್ರಮ ಅತ್ಯಂತ ಅದ್ಭುತ. ಎ ಪಿ ಎಂ ಸಿ ಅಬ್ಬಿಗೆರೆ ಇವರನ್ನು ಆಹ್ವಾನಿಸ್ತಾ, ಪ್ರಾಸ್ತಾವಿಕ ನುಡಿಗಾಗಿ ಶ್ರೀ ಶಸ್ತ್ರಬ್ರಹ್ಮ ಸೋಮನಾಥ ಶಿವಾಚಾರ್ಯ ಸ್ವಾಮಿಗಳವರು ಸಿಂಧನೂರು ಕನ್ನೂರು ಇವರನ್ನು ಆಹ್ವಾನಿಸ್ತಾ, ರಂಭಾಪುರಿ ಬೆಳಗು ಬಿಡುಗಡೆಗಾಗಿ ಕೆ ಎನ್ ರಾಜಣ್ಣವರು ಈಗಾಗಲೇ ಬಂದು ಹೋಗಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಎಸ್ ಎಸ್ ಮಲ್ಲಿಕಾರ್ಜುನ, ಗಣಿ ಮತ್ತು ಭೂ ವಿಜ್ಞಾನ ತೋಟಗಾರಿಕೆ ಸಚಿವರು, ಕರ್ನಾಟಕ ಸರ್ಕಾರ. ಹಾಗೇನೆ ವೇದಿಕೆ ಮೇಲೆ ಸಿ ಸಿ ಪಾಟೀಲ್ ಅವರು, ಶಾಸಕರು, ನರಗುಂದ ಕ್ಷೇತ್ರ, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಇವರನ್ನು.